ಈಗ ಮೂರು ಕ್ಷೇತ್ರ ಚುನಾವಣೆ ಗೆದ್ದಿದ್ದೀರಿ.
ಈಗ ಮೊದಲನೇದಾಗಿ ನಾನು ಮೂರು ಕ್ಷೇತ್ರದ ಮತದಾರರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈ ಮೂರು ಕ್ಷೇತ್ರಗಳು ಭಾಳ ಪ್ರತಿಷ್ಠೆಯಾಗಿ ಪರಿಗಣಿಸಿದರು ಬಿಜೆಪಿ ಮತ್ತು ಜೆಡಿಎಸ್. ನಾವು ಅಷ್ಟೇ ಪ್ರತಿಷ್ಠೆಯಾಗಿ ಅದನ್ನು ತಗೊಂಡಿದ್ದೀವಿ. ಅವ್ರು ಭಾಳ ನಿರೀಕ್ಷೆಯಲ್ಲಿದ್ದರು ಬಿಜೆಪಿ ಮತ್ತು ಜೆಡಿಎಸ್ನವರು. ಏನೇನೋ ಹಗರಣಗಳ ಇಲ್ಲದೇ ಇರ್ತಕ್ಕಂಥ ಹಗರಣಗಳೆಲ್ಲ ಹುಟ್ಟು ಹಾಕಿ ಅದನ್ನು ಸುಳ್ಳನ್ನು ಸತ್ಯ ಮಾಡ್ತಕ್ಕಂಥ ಪ್ರಯತ್ನ ಅವ್ರು ಮಾಡಿದ್ರು. ಆದರೆ ಜನ ಅದಕ್ಕೆ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಉದಾಹರಣೆ, ನಮ್ಮ ಚನ್ನಪಟ್ಟಣದಲ್ಲಿ ಸುಮಾರು 27,000 28,000 ಲೀಡಲ್ಲಿ ನಮ್ಮ ಕ್ಯಾಂಡಿಡೇಟನ್ನು ಗೆಲ್ಲಿಸಿದ್ದಾರೆ. ನಮ್ಮ ಕ್ಯಾಂಡಿಡೇಟ್ ಅಷ್ಟೇ ನಿರೀಕ್ಷೆ ಇಟ್ಕೊಂಡಿದ್ರು. ನಾವು ಕೇಳಿದಾಗ ಎಲ್ಲರೂ ಹೇಳ್ತಾರೆ 25-30 ಸಾವಿರ ನಾನು ಗೆಲ್ತೀರಣ್ಣ, ನಾನು ಗೆಲ್ತೀರಣ್ಣ. ನಾವೆಲ್ಲ ಕ್ಯಾನ್ವಾಸ್ ಅಲ್ಲೇ ಮಾಡಿದ್ವಿ. ನಮಗೆಲ್ಲ ಒಂದೊಂದು ಜಿಲ್ಲಾ ಪಂಚಾಯತ್ ಕ್ಷೇತ್ರ ವಹಿಸಿ ನಾವೆಲ್ಲ ಅಲ್ಲಿ ಹೋಗಿ ಕೆಲಸ ಮಾಡಿದ್ವಿ. ಜನನೂ ಅವ್ರ ಬಗ್ಗೆ ಭಾಳ ವಿಶ್ವಾಸ ಇಟ್ಟಿದ್ರು. ಮತ್ತು ಜನರು ಯಾರೂ ಸಹ ಈ ಹಗರಣಗಳ ಬಗ್ಗೆ ಯಾರೂ ಪ್ರಶ್ನೆ ಮಾಡ್ತಿರಲಿಲ್ಲ. ನಾವು ಮೂಡ ಹಗರಣ ಬಗ್ಗೆ, ಬೇರೆ ಹಗರಣಗಳ ಬಗ್ಗೆ. ಈಗ ಬಿಜೆಪಿ ಅವರು ಸುಳ್ಳು ಹೇಳ್ತಾ ಇದ್ದಾರೆ, ಸುಳ್ಳು ಸತ್ಯ ಮಾಡೋಕೆ ಕೊಟ್ಟಿದ್ರು, ಜನರಿಗೆ ಅರ್ಥ ಆಗಿತ್ತು. ಹೀಗಾಗಿ ಜನರು ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಬಿಜೆಪಿ ಜೆಡಿಎಸ್ ಅವರಿಗೆ ಇವತ್ತು ಮುಖಭಂಗ ಆಗಿದೆ. ಏನೋ ಇದರಿಂದ ಅವರು ಮುಂದೆ ಈ ಸುಳ್ಳು ಸತ್ಯ ಮಾಡೋ ಕೆಲಸನ ಬಿಡಬೇಕು ಅವರು.
ದೇವೇಗೌಡರು ಇಡೀ ವಯಸ್ಸಲ್ಲಿ ಪ್ರಚಾರ ಮಾಡಿದ್ರು, ಆದ್ರೂ ಪರ್ಟಿಕ್ಯುಲರ್ ಒಕ್ಕಲಿಗ ಕಮ್ಯುನಿಟಿ ಅವರ ಕೈ ಹಿಡಿಲಿಲ್ವಾ?
ನೋಡಿ, ಇಲ್ಲಿ ಒಕ್ಕಲಿಗರು ಅವರು ಅಂತಿಲ್ಲ, ಎಲ್ಲ ಸಮಾಜದವರು ನಮ್ಗೆ ಓಟ್ ಕೊಟ್ಟಿದ್ದಾರೆ ನಮಗೆ. ಏನೋ ಈಗ ಉದಾಹರಣೆಗೆ ಈಗ ಬೇರೆ ಬೇರೆ ಕಡೆ ಶಿಗ್ಗಾಂವಲ್ಲಿ ಲಿಂಗಾಯತ ಮೆಜಾರಿಟಿ ಇದ್ದಾರೆ, ಅಲ್ಲೂ ಎಲ್ಲ ಓಟ್ ಕೊಟ್ಟಿದ್ದಾರೆ. ಇಲ್ಲದ್ರೆ ಹೆಂಗೆ ಗೆಲ್ಲಕ್ಕೆ ಸಾಧ್ಯ? ಒಬ್ಬ ಮೈನರ್ ಕಮ್ಯುನಿಟಿ ಅವ್ರು ಶಿಗ್ಗಾಂವಲ್ಲಿ ಹೆಂಗೆ ಗೆಲ್ಲಕ್ಕೆ ಸಾಧ್ಯ? ಅಲ್ಲಿ ಎಲ್ಲ ಸಮಾಜದವರು ಓಟ್ ಕೊಟ್ಟಿರೋದಕ್ಕೆ ಅದು ಗೆಲ್ಲಕ್ಕೆ ಸಾಧ್ಯ ಆಗಿದೆ.
ಅಲ್ಲ, ಒಕ್ಕಲಿಗರು ವಂಶ ದೇವೇಗೌಡರ ಕುಡಿಯ ವಿಚಾರದಲ್ಲಿ
ಈಗ ಅದು ಇಲ್ಲ, ಈಗ ಅದು ಹೋಗಿದೆ. ಈಗ ಹಿಂದೆ ಎಲ್ಲ ಒಕ್ಕಲಿಗರು ಒಕ್ಕಲಿಗರು ಓಟ್ ಹಾಕ್ಸ್ಕೊತಿದ್ದ ಆ ಕಾಲ ಇಲ್ಲ ಈಗ, ಅದು ಮುಗಿದೋಗಿದೆ. ಈಗ ಅವರೆಲ್ಲ ಬುದ್ಧಿ ಕಲ್ತಿದ್ದಾರೆ, ಈಗ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ದೇವೇಗೌಡರ ಮನೆಯವ್ರು ಏನಕ್ಕೆ ಮಾಡ್ತಾರೆ, ಯಾವ ಯಾವ ರೀತಿ ರಾಜಕಾರಣ ಮಾಡ್ತಾರೆ, ಯಾತಕ್ಕೋಸ್ಕರ ಮಾಡ್ತಾರೆ ಅಂತೇಳಿ ಅದು ಎಲ್ರಿಗೂ ಅರ್ಥ ಮಾಡಿ, ಕುಟುಂಬಕ್ಕೋಸ್ಕರ ರಾಜಕಾರಣ ಮಾಡ್ತಾರೆ ಅಂತೇಳಿ ಎಲ್ರಿಗೂ ಅರ್ಥ ಆಗಿದೆ. ಅದರಿಂದ ಜನರು ಈಗ ವಾಸ್ತವವಾಗಿ ಏನು ಅದು ತಿಳ್ಕೊಂಡು ಜನ ಮತ ಹಾಕಿದ್ದಾರೆ. Thank you.
ಮೊದಲಿಗೆ ನಮ್ಮ ಚನ್ನಪಟ್ಟಣ, ಶಿಗ್ಗಾಂವ್ ಮತ್ತು ಸಂಡೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರರಿಗೆ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಗೆದ್ದಂಥ ನಮ್ಮ ಅಭ್ಯರ್ಥಿಗಳ ಪರವಾಗಿ ನಾನು ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮತ್ತು ನಿಮ್ಗೆ ಗೊತ್ತಿದೆ, ಈ ಸರಿ ಉಪಚುನಾವಣೆಯಲ್ಲಿ ಬಹಳ ಕ್ಲೋಸ್ ಫೈಟ್ ಇತ್ತು ಅಂತ ಹೇಳ್ತಿದ್ರು. ಮೀಡಿಯಾ ಸಮೀಕ್ಷೆಗಳು ಕೂಡ ನಾವು ಬರೀ ಒಂದು ಕ್ಷೇತ್ರದಲ್ಲಿ ಮಾತ್ರ ಗೆಲ್ಲಬಹುದು ಅಂತ ಹೇಳ್ತಾ ಇದ್ರು. ಆದರೆ ನಮ್ಮ ಪಕ್ಷದ ಆಂತರಿಕ ವರದಿ ಮತ್ತು ನೆಲಮಟ್ಟದಲ್ಲಿ ನಮ್ಮ ಕಾರ್ಯಕರ್ತರು ಮತ್ತು ಅಲ್ಲಿ ಕೆಲಸ ಮಾಡಿದಂಥ ನಮ್ಮ ನಾಯಕರು ಅವರೆಲ್ಲ ಹೇಳ್ತಿದ್ರು, ಇಲ್ಲ ಮೂರು ಕಡೆ ನಮಗೆ ಗೆಲ್ಲೋ ಚಾನ್ಸಸ್ ಇದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಈ ಒಂದು ಫಲಿತಾಂಶ ಏನಿದೆ ತೀರಾ ಅನಿರೀಕ್ಷಿತ ಏನಾದ್ರು ಆಗಿರಲಿಲ್ಲ.
ಹೇಗೆ ಮೂಡ ಹಗರಣ ಇತ್ತು, ವಾಲ್ಮೀಕಿ ಹಗರಣ ಇತ್ತು, ಜನ
ಹೌದು, ಈ ಸರಿ ಜನರು ಉಪಚುನಾವಣೆಯಲ್ಲಿ ನಮ್ಮ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದ್ದಾರೆ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ನಾವು ಗ್ಯಾರಂಟಿಗಳನ್ನು ಕೊಟ್ಟು ಜನಕ್ಕೆ ಏನು ಒಳ್ಳೆ ಕೆಲಸ ಮಾಡ್ತಿದ್ದೀವಿ, ಅದ್ರ ಪರವಾಗಿ ಜನ ನಿಂತಿದ್ದಾರೆ. ಮತ್ತು ಬಿಜೆಪಿಯವರು ಒಂದು ಏನು ಅಪಪ್ರಚಾರ ಮಾಡಿ ಸಿದ್ದರಾಮಯ್ಯ ಅವರ ಮೇಲೆ, ಮುಖ್ಯಮಂತ್ರಿಗಳ ಮೇಲೆ ಸುಳ್ಳು ಆರೋಪ ಹೊರಿಸಿ ಹೇಗಾದರೂ ಮಾಡಿ ಅವ್ರನ್ನ ಅಧಿಕಾರದಿಂದ ಕೆಳಗಿಳಬೇಕು ಅಂತ ಹೇಳಿ, ಅದು ಇಷ್ಟೆಲ್ಲ ದೊಡ್ಡ ಬಹುಮತ ಪಡ್ಕೊಂಡು ಬಂದು ಅಧಿಕಾರಕ್ಕೆ ಬಂದಿರುವಂಥ ಮುಖ್ಯಮಂತ್ರಿಗಳನ್ನ ಕೆಳಗಿಳಿಸಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇದ್ರು. ಅದು ತಪ್ಪು, ಆ ರೀತಿ ಮಾಡಬಾರ್ದು. ವಾಮ ಮಾರ್ಗದಿಂದ ಅಸಂವಿಧಾನಿಕವಾಗಿ ಸರ್ಕಾರನ ಅಸ್ಥಿರಗೊಳಿಸುವಂಥ ಕೆಲಸಕ್ಕೆ ಬೆಂಬಲ ಕೊಡಲ್ಲ ಅಂತ ಹೇಳಿ ಜನ ಸಂದೇಶ ಕೊಟ್ಟಿದ್ದಾರೆ.
ವೈಯಕ್ತಿಕವಾಗಿ ಸಿದ್ದರಾಮಯ್ಯನವರಿಗೆ ಇದೊಂದು ಮಾರಲ್ ಬೂಸ್ಟ್.
ಖಂಡಿತ ಇದು ಒಂದು ನೈತಿಕ ಒಂದು ಜಯನೇ ಸಿಗುತ್ತೆ ಮುಖ್ಯಮಂತ್ರಿಗಳಿಗೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ. ಮತ್ತು ಅದೇ ರೀತಿ ಅವ್ರೇನು ದ್ವೇಷದ ರಾಜಕಾರಣ ಮಾಡ್ತಿದ್ರು, ಕೋಮು ಭಾವನೆ ಬಿತ್ತುವಂಥ ಕೆಲಸ ಮಾಡ್ತಿದ್ರು, ವಕ್ಫಲ್ಲಿ ಏನೂ ಹಾಗ ವಿವಾದನೇ ಇಲ್ಲದಿದ್ರು ಕೂಡ ಅದನ್ನು ವಿವಾದ ಸೃಷ್ಟಿ ಮಾಡಿದ್ರು. ಸೊ ಹಾಗಾಗಿ ಈ ರೀತಿ ಕೋಮು ರಾಜಕಾರಣ, ದ್ವೇಷ ರಾಜಕಾರಣ ಕರ್ನಾಟಕದಲ್ಲಿ ನಡೆಯಲ್ಲ ಅಂತ ಹೇಳಿ ಅದನ್ನು ಜನ ತೋರಿಸ್ಕೊಟ್ಟಿದ್ದಾರೆ.
Thank you. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ.